ಇದು ದೇವರದಾಗಿರೋದ್ರಿಂದ, ಶ್ರೀರಾಮ ಜನ್ಮಭೂಮಿಯಿಂದ ಆಗಿರೋದ್ರಿಂದ ಬೇಕಿದ್ರೆ ನೀವು ಇದರ ಪರಿಮಳವನ್ನು ನೋಡಿ ಒಂದು ನಿಮಿಷ. ಪರಿಮಳ ಇದೆಯಾ? ಹೌದು, ಆ್ಯಕ್ಚುಲಿ. ಆದರೆ ಈ ಸ್ಟಾಂಪ್ಗಳಿಗೆ ಒಂದು ಮಹತ್ವ ಅಥವಾ ಇದರದ್ದೇ ಆದಂಥ ಒಂದು ಇಂಪಾರ್ಟೆನ್ಸ್ ಅಥವಾ ಸ್ಯಾಂಕ್ಟಿಟಿ ಬರೋದು ಈ ಸಾವನಿಯರ್ ಶೀಟನ್ನು ತಗೊಂಡಾಗ ಮಾತ್ರ. ಇದರಲ್ಲಿ ನೋಡಿ, ಈಗ ಇದಿಷ್ಟನ್ನೇ ಕಟ್ ಮಾಡಿ ಉಪಯೋಗಿಸಬಹುದು. ಆದರೆ ಇದನ್ನ ಇಟ್ಕೊಂಡ್ರೆ ಮತ್ತೆ ಇದು ದೇವರದಾಗಿರೋದ್ರಿಂದ, ಶ್ರೀರಾಮ ಜನ್ಮಭೂಮಿಯಿಂದ ಆಗಿರೋದ್ರಿಂದ ಬೇಕಿದ್ರೆ ನೀವು ಇದರ ಪರಿಮಳವನ್ನು ನೋಡಿ ಒಂದು ನಿಮಿಷ. ಪರಿಮಳ ಇದೆಯಾ? ಅದರಿಂದನೇ ಮಾಡಿರೋದು ಇದು. ಹಾಗಾಗಿ ಅದಕ್ಕೆ ಅದರದೇ ಆದಂಥ ಒಂದು ಇಂಪಾರ್ಟೆನ್ಸ್ ಇದೆ. ತುಂಬ ಚೆನ್ನಾಗಿದೆ ಇದು ಶ್ರೀರಾಮ ಜನ್ಮಭೂಮಿ ಟೆಂಪಲ್ ಇದು.
ಯಾವ್ದು ತಗೊಂಡೆ ಮರಿ?
ಇದು ಅಯೋಧ್ಯೆ ರಾಮ ಮಂದಿರದ್ದು.
ಅಯೋಧ್ಯೆ ರಾಮ
ಜನ್ಮಭೂಮಿ ಇದೆ ಸರ್. ಜೈ ಹಿಂದ್ ಸರ್.
ಅಯೋಧ್ಯೆ ರಾಮ ಮಂದಿರದ ಒಂದು ಸ್ಟಾಂಪ್ ತಗೊಂಡಿದ್ದೀನಿ.